ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾಬಿ. ಮಕ್ಕಳಿಗೆ ಅನುಕಂಪ, ದಯೆ ಹಾಗೂ ಸಮಾಜದ ಭಾಗ ತಾನು ಎಂಬುದನ್ನು ಕಲಿಸಿಕೊಡಬೇಕು ಎಂದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅನುವಾದ ಪ್ರಶಸ್ತಿ ಪುರಸ್ಕೃತ ಹಿರಿಯ ಪತ್ರಕರ್ತ ಪದ್ಮರಾಜ್ ದಂಡಾವತಿ ಹೇಳಿದರು.
ಏನಾಗ್ತದಂದ್ರೆ ನಾಳೆ ಅವರು ಸಮಾಜಕ್ಕೆ ಉಪಯುಕ್ತ ಆಗ್ತಾರೆ. ಇಲ್ದಿದ್ರೆ ನಾನೊಬ್ಬನು ದೊಡ್ಡವನಾಗಿ ಈ ಸಮಾಜದಲ್ಲಿ ದೊಡ್ಡ ಪ್ರಶಸ್ತಿಯನ್ನು, ದೊಡ್ಡ ಹುದ್ದೆಯನ್ನು, ದೊಡ್ಡ ಸಂಬಳವನ್ನು ಗಳಿಸಿಕೊಂಡು ಬಾಳುವುದು ಈ ಸಮಾಜಕ್ಕೆ ಏನು ಪ್ರಯೋಜನ ಇಲ್ಲ. ನೀವು ಈ ಸಮಾಜದ ಕಣ್ಣೀರನ್ನು ಒರೆಸುವಂತ ಮಕ್ಕಳನ್ನ ಪಡೆದರೆ ಅವಾಗ ನೀವು ಒಬ್ಬ ತಾಯಿಯಾಗಿ ನಿಮ್ಮ ಜೀವನ ಸಾರ್ಥಕವಾಗ್ತದೆ, ತಂದೆಯಾಗಿ ನನ್ನ ಜೀವನ ಸಾರ್ಥಕವಾಗ್ತದೆ. ನೀವೀಗ ನಿಮ್ಮ ಮಕ್ಕಳನ್ನ ಹೆಂಗೆ ಬೆಳೆಸ್ತಾ ಇದ್ದೀರ ಅಂದ್ರೆ ನೀರಿದ್ರೆ ಸಾಕು ಅನ್ನುವ ರೀತಿಯಲ್ಲಿ ನೀವು ಬೆಳೆಸ್ತಾ ಇದ್ದೀರಿ. ಅದರಿಂದ ಏನು ಪ್ರಯೋಜನ ಇಲ್ಲ. ಬಾಹುಬಲಿ ಅಂತ ಹೇಳಿ ಆ, ದೇವ ಪಟ್ನಾಯಕರು ಅವರೇ ಸೀತಾರಾಮ.
ಪಟ್ಟಣದ ಅಡಲಗೇರಿ ರಸ್ತೆಯಲ್ಲಿರುವ ಪದ್ಮಾವತಿ ದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಶನಿವಾರ ಹಮ್ಮಿಕೊಂಡಿದ್ದ ಧರ್ಮಸಭೆ ಉದ್ಘಾಟಿಸಿ ಅವರು ಮಾತನಾಡಿದರು. ಸಮಾಜದ ಕಣ್ಣೀರು ಒರೆಸುವ ಕಾರ್ಯ ತಾವು ಹೆತ್ತ ಮಕ್ಕಳು ಮಾಡಬೇಕು ಎಂಬುದು ತಾಯಂದಿರ ಗುರಿಯಾಗಬೇಕು ಎಂದರು. ಹುಲಕೋಟಿ ಕೆಎಚ್ ಪಾಟೀಲ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಪ್ರಾಧ್ಯಾಪಕ ಅಪ್ಪಣ್ಣ ಹಂಜಿ ಉಪನ್ಯಾಸ ನೀಡಿ ಪದ್ಮಾವತಿ ಹಾಗೂ ಪಾರ್ಶ್ವನಾಥ ತೀರ್ಥಂಕರ ಮೂರ್ತಿಗಳ ಬಗ್ಗೆ ವಿವರಿಸಿದರು.
ಏನು ಕಾರಣ ಅನ್ನೋದು ನಿಮಗೆ ಅರ್ಥ ಆಗ್ಬೇಕಾಗಿತ್ತಂದ್ರೆ ಜೈನ ಧರ್ಮದ ವಿಚಾರಗಳ ಬೇಸಿಕ್ ನಾಲೆಜ್ ಎಷ್ಟು ಬೇಕು ನಮಗೆ ಅಷ್ಟು ಜ್ಞಾನ ಇರಬೇಕಾಗ್ತದೆ. ನಮ್ಮ ವಯಸ್ಸು ನಮ್ಮ ಸ್ಥಾನಮಾನಕ್ಕೆ ಅನುಗುಣವಾಗಿ ನಮಗೆ ಜ್ಞಾನ ಬೇಕಾಗ್ತದೆ. ಇಲ್ಲದೇ ಹೋದ್ರೆ ನಾವು ಗೌರವವನ್ನು ಸಂಪಾದನೆ ಮಾಡಿಕೊಳ್ಳಕ್ಕೆ ಸಾಧ್ಯ ಇಲ್ಲ, ಬದ್ಧತೆ ಸಾಧ್ಯ ಇಲ್ಲ. ಜೊತೆಗೆ ಅಂದ್ಕೊಂಡಂತ ಕಾರ್ಯಗಳನ್ನ ವ್ಯವಸ್ಥಿತವಾಗಿ ಪೂರ್ಣಗೊಳಿಸಲಿಕ್ಕೆ ಸಾಧ್ಯವೇ ಇಲ್ಲ. ಎಷ್ಟೋ ಮಂದಿ ನಾವು ಲಾಸ್ ಲಾಸ್ ಅಂತೀವಿ.
ಅಧ್ಯಕ್ಷತೆಯನ್ನು ಪದ್ಮಾವತಿ ಟ್ರಸ್ಟ್ ಕಮಿಟಿ ಅಧ್ಯಕ್ಷ ಅಭಿನಂದನ್ ಗೋಗಿ ವಹಿಸಿದ್ದರು. ಹಿರಿಯ ಸಾಹಿತಿ ಅಶೋಕ್ ಮಣಿ, ಕನ್ನಡ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಕಾಮರಾಜ್ ಬಿರಾದಾರ್ ಮಾತನಾಡಿದರು. ಪುರಸಭೆ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ದೇವಸ್ಥಾನ ಟ್ರಸ್ಟ್ ಉಪಾಧ್ಯಕ್ಷ ಗೊಮ್ಮಟೇಶ್ವರ್ ಸಗರಿ, ಮಾಣಿಕ್ ಚಂದ್ ದಂಡಾವತಿ ಇದ್ದರು. ವಿವಿಧ ಕ್ಷೇತ್ರದ ಸಾಧಕರಾದ ಅಶೋಕ್ ಮಣಿ, ಮಹಾವೀರ್ ಸಗರಿ, ಅನಂತರಾಜ್ ಉಪಾಧ್ಯಾಯ, ಅನಿಲ್ ಕುಮಾರ್ ಇರಾಜ್, ಕಲ್ಗೌಡ ಪಾಟೀಲ್, ದಿಲೀಪ್ ಕುಮಾರ್ ಕಿವಡೆ, ಮಹಾವೀರ್ ರಾಸನೆ, ಜಂಬುಕುಮಾರ್ ಬಾಗೇವಾಡಿ, ಶೈಲಾ ಗೊಂಗಡಿ, ನಿಖಿತಾ ಶೆಟ್ಟಿ, ಸುನೀಲ್ ಹಿಪ್ಪರಗಿ, ರವಿ ನಂದಪ್ಪನವರ್, ಗುಲಾಂ ಮೊಹಮ್ಮದ್ ದಪೇದಾರ್ ಅವರನ್ನು ಸನ್ಮಾನಿಸಲಾಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.